ಫ್ರೆಂಡ್ಸ್, ನೀವೆಲ್ಲ ಈ ಕೀಪ್ಯಾಡ್ ಫೋನ್ನ ಯೂಸ್ ಮಾಡಿದರೆ ನೀವೊಂದು ಈ ಪಾಯಿಂಟ್ನ ನೋಟಿಸ್ ಮಾಡಿರ್ತೀರಾ. ಅದು ಏನಂದರೆ, ಬ್ಯಾಟ್ರಿನ ಓಪನ್ ಮಾಡಿದಾಗ ಒಂದು ತ್ರೀ ಟರ್ಮಿನಲ್ಸ್ನ ನೋಡ್ತೀರಾ, ಇಲ್ಲ ಒಂದು ಫೋರ್ತ್ ಟರ್ಮಿನಲ್ಸ್ ಇರೋದನ್ನು ಬ್ಯಾಟ್ರಿ ನೋಡ್ತೀರಾ. ಯೋಚನೆ ಮಾಡ್ತೀರಾ, ಈ ರೀತಿ ಏನಕ್ಕೆ ಕೊಟ್ಟಿರ್ತಾರೆ? ನಮಗೆ ನಾರ್ಮಲ್ ಬ್ಯಾಟ್ರಿಲಿ ಪ್ಲಸ್ಸು ಮೈನಸ್ ಬಿಟ್ಟರೆ ಬೇರೆ ಆಪ್ಷನ್ ಇರಲ್ಲ, ಅದರ ಎರಡರಿಂದನೇ ವರ್ಕ್ ಆಗುತ್ತೆ ಬ್ಯಾಟ್ರೀಸ್ ಎಲ್ಲನೂ. ಬಟ್ ಇದರಲ್ಲಿ ಈ ರೀತಿ ಏನಕ್ಕೆ ಕೊಟ್ಟಿರ್ತಾರೆ? ಇನ್ನೂ ಒಂದು ಸ್ವಲ್ಪ ಪ್ರೋ ಪ್ಲೇಯರ್ಸ್ ಇರ್ತಾರೆ, ಅವ್ರು ಹೆಂಗೆ ಅಂದರೆ, ಬ್ರೋ ಇದ್ರೊಳಗಡೆ ಇನ್ನೂ ಒಂದು ಬ್ಯಾಟ್ರಿ ಇರ್ಬೋದಲ್ವಾ, ಎಕ್ಸ್ಟ್ರಾ ಬ್ಯಾಟ್ರಿನ ಹಾಕಿರ್ಬೋದಲ್ವಾ, ಸೊ ಅನ್ನೋರು ಇರ್ತಾರೆ. ಬಟ್ ಆ ರೀತಿ ನಿಮ್ಮ ಮೈಂಡಲ್ಲಿ ಇಟ್ಕೊಂಡಿದ್ರೆ ಈಗಲೇ ತೆಗ್ದಾಕಿ, ಆ ರೀತಿ ಏನೂ ಇರಲ್ಲ. ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಏನಕ್ಕೆ ಕೊಟ್ಟಿರ್ತಾರೆ ಅಂತ ತಿಳಿಸ್ಕೊಡ್ತೀನಿ. ನೀವು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಯ್ ಫ್ರೆಂಡ್ಸ್, ನಮಸ್ತೆ, ನನ್ನ ಹೆಸರು beeru ಅಂತ. ಫ್ರೆಂಡ್ಸ್, ನೀವೆಲ್ಲ ಫೋನ್ನ ಚಾರ್ಜ್ ಮಾಡಿ ಅದಾದಮೇಲೆ ಅದು ಪೂರ್ತಿಯಾಗಿ ಯೂಸ್ ಮಾಡಿ ಅದನ್ನು ಡಿಸ್ಚಾರ್ಜ್ ಆದಮೇಲೆ ಸೊ ನೀವು ಅಂದ್ಕೊಳ್ತೀರಾ, ಸೊ ಫೋನು ಸ್ವಿಚ್ ಆಫ್ ಆಗಿದೆ, ಪೂರ್ತಿ ಚಾರ್ಜ್ ಅನ್ನೋದು ಖಾಲಿಯಾಗಿದೆ ಆ್ಯಂಡ್ ಈಗ ಚಾರ್ಜ್ ಮಾಡಬೇಕು ಅಂತ ನೀವು ಅಂದ್ಕೊಂಡಿರ್ತೀರ. ಬಟ್ ಇನ್ನೂ ಬ್ಯಾಟ್ರಿಲಿ ಚಾರ್ಜ್ ಅನ್ನೋದು ಇರುತ್ತೆ. ಶಾಕ್ ಆಯಿತಾ? ಹೌದು, ಬ್ಯಾಟ್ರಿಲಿ ಸ್ವಲ್ಪ ಚಾರ್ಜ್ ಅನ್ನೋದು ಇರುತ್ತೆ. ಮೊದಲು ಇದನ್ನು ತಿಳ್ಕೊಳ್ಳಿ, ಫೋನ್ಗೆ ಎಷ್ಟು ವೋಲ್ಟ್ಸ್ ಬೇಕಾಗುತ್ತೆ ಅಂತ. ಫೋನಿಗೆ ಮ್ಯಾಕ್ಸಿಮಮ್ ಒಂದು ತ್ರೀ ವೋಲ್ಟ್ಸಿಂದ ಹಿಡಿದು ಫೋರ್ ಪಾಯಿಂಟ್ ಫಿಫ್ಟೀನ್ ಅಥವಾ ಫೈವ್ ವ್ಯಾಟ್ ಮ್ಯಾಕ್ಸಿಮಮ್. ಸೊ ಅದ್ರ ಮೇಲೆ ಕೊಟ್ಟರು ಕೂಡ ಫೋನ್ ಅನ್ನೋದು ಹಾಳಾಗುತ್ತೆ. ಅದ್ರ ಕೆಳಗೆ ಕೊಟ್ಟರೆ ಫೋನ್ ಹಾಳಾಗಲ್ಲ, ಸರಿನಾ? ಫೋನ್ ಹಾಳಾಗಲ್ಲ, ಬಟ್ ಪರ್ಫಾರ್ಮೆನ್ಸ್ ಅನ್ನೋದು ಸ್ವಲ್ಪ ಡೌನ್ ಆಗುತ್ತೆ. ಆ್ಯಂಡ್ ನಿಮ್ಮ ಡಿಸ್ಪ್ಲೇಲಿರೋ ಲೈಟ್ಸ್ಗಳೇನಾಗುತ್ತೆ, ಬ್ಲಿಂಕಿಂಗ್ ಅಂದರೆ ಆನ್ ಆಫ್ ಆನ್ ಆಫ್ ಈ ರೀತಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಿಂದ ಫೋನ್ ಬರ್ತಾ ಬರ್ತಾ ಪರ್ಫಾರ್ಮೆನ್ಸ್ ಕಡಿಮೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದಕ್ಕೋಸ್ಕರ ಕಂಪ್ನೀಸ್ ಏನು ಮಾಡುತ್ತೆ ಅಂದರೆ, ಈ ಮಿಡಲ್ ಪಾಯಿಂಟಲ್ಲಿ ಈ ರೀತಿ ಒಂದು ಸೆಟ್ಟಿಂಗ್ನ ಹಾಕಿ ಕಳಿಸ್ತಾರೆ. ಇದು ಬೇಸಿಕ್ಕಾಗಿ ನಿಮಗೆ ಚಾರ್ಜ್ ಅನ್ನೋದು ತೋರಿಸುತ್ತೆ. ನಿಮ್ಮ ಫೋನಲ್ಲಿ ಮೂಲೆಯಲ್ಲಿ ನೋಡಿಕೊಂಡ್ರೆ ಇರುತ್ತೆ ಸಿಕ್ಸ್ಟಿ, ಸೆವೆಂಟೀನ್, ಹಂಡ್ರೆಡು. ಸೊ ಇದನ್ನೆಲ್ಲ ತೋರಿಸೋದು ಬಂದು ಇದು, ಸರಿನಾ? ಮಿಡಲಲ್ಲಿ ಏನು ಪಾಯಿಂಟ್ ಇರುತ್ತೆ ಅದೇ ನಿಮಗೆ ಡಿಸ್ಪ್ಲೇ ಮಾಡುತ್ತೆ. ಬ್ಯಾಟ್ರಿಲಿ ಇಷ್ಟು ಚಾರ್ಜ್ ಇದೆ, ಇಷ್ಟು ಚಾರ್ಜ್ ಇಲ್ಲ, ಸೊ ಚಾರ್ಜ್ ಖಾಲಿ ಆದಮೇಲೆ ಚಾರ್ಜ್ಗೆ ಹಾಕಿ ಅಂತ ಇದು ಈ ಪಾಯಿಂಟ್ ಬಂದು ಪ್ರೊಸೆಸರ್ಗೆ ಕಮಾಂಡ್ ಕೊಡುತ್ತೆ. ಈಗ ಫೋರ್ತ್ ಟರ್ಮಿನಲ್ಸ್ ಇರೋ ಬ್ಯಾಟ್ರಿ ಬಗ್ಗೆ ತಿಳ್ಕೊಳ್ಳೋಣ. ಇದರಲ್ಲಿ ನಮಗೆ ಮ್ಯಾಕ್ಸಿಮಮ್ ಏನಂದರೆ ಪ್ಲಸ್ಸು ಮೈನಸ್ಸು ಮತ್ತು ಈ ಒಂದು ಏನು ಹೇಳಿದ್ವಲ್ಲ, ಸೊ ಅದು ಒಂದು ಬ್ಯಾಟ್ರಿ ಇಂಡಿಕೇಟ್ ಮಾಡೋದೊಂದು, ಇದು ನಾರ್ಮಲ್ ಆಗಿರುತ್ತೆ. ಬಟ್ ಇನ್ನೂ ಒಂದು ಅದನ್ನು ಏನಕ್ಕೆ ಕೊಟ್ಟಿರ್ತಾರೆ ಅಂದರೆ, ಸೊ ನೀವು ಕೆಲವೊಂದು ಸಾರಿ ನೋಟಿಸ್ ಮಾಡಿರ್ತೀರ, ನಿಮ್ಮ ಫೋನ್ ಚಾರ್ಜು ಇರುತ್ತೆ, ಹೀಟು ಆಗಿರಲ್ಲ, ಏನೂ ಆಗಿರಲ್ಲ, ಆದರೂ ಫೋನ್ ಸ್ವಿಚ್ ಆಫ್ ಆಗುತ್ತೆ. ಏನಕ್ಕೆ? ಸೊ ಇದನ್ನೇನು ಯಾವತ್ತಾದ್ರೂ ಯೋಚನೆ ಮಾಡಿದ್ರ? ಫೋನ್ ಸುಮ್ಮ ಸುಮ್ಮನೆ ಸ್ವಿಚ್ ಆಫ್ ಆಯಿತು, ಏನಕ್ಕಾಗಿರ್ಬೋದು ಅಂತ ತುಂಬ ಜನ ತಲೆ ಕೆಡಿಸ್ಕೊಳ್ಳೋರು ಇರ್ತಾರೆ. ಅದರಿಂದ ಇರೋ ಪಾಯಿಂಟ್ ಬಂದು ಈ ಪಾಯಿಂಟೇ ಕೆಲಸ ಮಾಡೋದು. ಏನಕ್ಕಂದರೆ ಬ್ಯಾಟ್ರಿ ಅನ್ನೋದು ತುಂಬ ಹೀಟ್ ಆದರೆ, ತುಂಬ ಹೀಟ್ ಆದ ತಕ್ಷಣ ಇದರಲ್ಲಿರೋದು ಆ್ಯಕ್ಟಿವ್ ಆಗುತ್ತೆ, ಈ ಪಾಯಿಂಟ್ ಬಂದು ಆ್ಯಕ್ಟಿವ್ ಆಗುತ್ತೆ. ಸೊ ಇದು ಆ್ಯಕ್ಟಿವ್ ಆದಾಗ ಇದ್ರ ಇದು ಸೀದಾ ಪ್ರೊಸೆಸರ್ಗೆ ಕಮಾಂಡ್ ಕೊಡುತ್ತೆ, ಬ್ಯಾಟ್ರಿ ತುಂಬ ಹೀಟ್ ಆಗಿದೆ, ಇನ್ನೂ ಯೂಸ್ ಮಾಡಿದ್ರೆ ಬ್ಯಾಟ್ರಿ ಹಾಳಾಗುತ್ತೆ, ಇಲ್ಲ ಬ್ಲಾಸ್ಟ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಫೋನ್ನ ಸ್ವಿಚ್ ಆಫ್ ಮಾಡೋ ರೀತಿ ಮಾಡುತ್ತೆ, ಅರ್ಥ ಆಯ್ತಾ? ಸೊ ಎಷ್ಟೇ ಈ ಪಾಯಿಂಟು ಕಮಾಂಡ್ ಕೊಡೋದು, ಪ್ರೊಸೆಸರ್ಗೆ ಕಮಾಂಡ್ ಕೊಟ್ಟ ತಕ್ಷಣ ಅದಕ್ಕೆ ಗೊತ್ತಾಗುತ್ತೆ ಬ್ಯಾಟ್ರಿ ಹೀಟ್ ಆಗಿದೆ, ಸೊ ಈಗ ಸ್ವಿಚ್ ಆಫ್ ಮಾಡಲೇಬೇಕು ಅಂತ. ಸೊ ಇದರಿಂದ ಈ ಎರಡು ಪಾಯಿಂಟು ನಮ್ಗಳಿಗೆ ಯೂಸ್ ಬಿಟ್ಟರೆ ಕಂಪ್ನೀಸ್ಗೆಲ್ಲ, ಅರ್ಥ ಆಯ್ತಾ? ನಮ್ಗಳಿಗೆ ಜಾಸ್ತಿ ಯೂಸ್ ಆಗೋದು. ಸೊ ಇಲ್ಲ ಅಂದರೆ ಬ್ಯಾಟ್ರಿ ಹೀಟಾಗಿ ಹಾಳಾಗೋ ಚಾನ್ಸಸ್ ಕೂಡ ಇರುತ್ತೆ, ಇಲ್ಲ ಪೂರ್ತಿಯಾಗಿ ಯೂಸ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಪರ್ಫಾರ್ಮೆನ್ಸ್ ಕಡಿಮೆ ಆಗುತ್ತೆ. ಇದಕ್ಕೋಸ್ಕರ ಈ ರೀತಿ ಬ್ಯಾಟ್ರೀಸ್ಗಳನ್ನ ಕೊಡ್ತಾರೆ. ಬಟ್ ನೀವು ಅಂದ್ಕೊಳ್ಬೋದು ಈಗ ಬರೋ ಫೋನಲ್ಲಿ ಫೋನ್ಗಳಲ್ಲಿ ಈ ರೀತಿ ಇರಲ್ಲ ಅಂತ, ಬಟ್ ತಪ್ಪು, ಓಕೆನಾ? ಈ ಈಗಿನ ಫೋನ್ಗಳಲ್ಲಿ ಸಹ ಕೊಟ್ಟಿದ್ದಾರೆ, ಅಂದರೆ ಬ್ಯಾಟ್ರಿನ ತೆಗಿಯೋಕ್ಕಾಗಲ್ಲ, ಒಳಗಡೆ ಇನ್ಬಿಲ್ಟ್ ಬರುತ್ತೆ, ಅದಕ್ಕೋಸ್ಕರ ನಿಮಗೆ ಕಾಣಲ್ಲ. ಬಟ್ ಅದರಲ್ಲೂ ಸಹ ನಮಗೆ ಫೋರ್ತ್ ಟರ್ಮಿನಲ್ಸ್ ಇರೋದು ಸಿಗುತ್ತೆ, ಸರಿನಾ? ಅದು ಇದೇ ರೀತಿ ಸೇಮ್ ಕೆಲಸವನ್ನ ಮಾಡುತ್ತೆ, ಅರ್ಥ ಆಯ್ತಾ? ಸೊ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ನಿಮಗೆ ಯಾವ್ದ್ರ ಬಗ್ಗೆ ಏನಾದರೂ ತಿಳ್ಕೊಳ್ಳೋ ಆಸಕ್ತಿ ಏನಾದರೂ ಇದ್ದರೆ ಕಮೆಂಟ್ನ ಮಾಡಿ. ಆ್ಯಂಡ್ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. kannadalli ಇನ್ನೂ ಈ ರೀತಿ ಯಾರು ಮಾಡಿಲ್ಲ ಅಂತ ನನ್ನ ಅಭಿಪ್ರಾಯ. ಸೊ ಮಾಡ್ತಾ ಇದ್ದರೆ ಮಾಡಲಿ. ಆ್ಯಂಡ್ ಇಷ್ಟೇ, ಆದಷ್ಟು ಕನ್ನಡದವ್ರನ್ನ ಬೆಳೆಸಿ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ, ಬಾಯ್ ಬಾಯ್.